Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ 5. ಇಂದಿನ ಸಂಚಿಕೆಯಲ್ಲಿ ಸ್ವರ್ಣ ಅವರಿಗೆ ತನ್ನ ಸೊಸೆ ಅಮ್ಮ ಎಂದಿದ್ದು ಕೇಳಿ ಆಶ್ಚರ್ಯ ಆದರೆ ಡೈನಿಂಗ್ ಟೇಬಲ್ನಲ್ಲಿದ್ದವರು ಸ್ವರ್ಣ ಆಯ್ಕೆ ಸರಿಯಾಗೇ ಇದೆ ಎಂದುಕೊಂಡ್ರು. ಶಂಕರ್ ಮಾತ್ರ ಒಮ್ಮೆ ಸ್ವರ್ಣ ಅವರ ಕಡೆ ನೋಡಿ, ನಾನು ಯಾವತ್ತೂ ಕೂಡ ಜೊತೆಲಿ ತಿಂಡಿ ಮಾಡು ಅಂದಿದ್ದೇ ಇಲ್ಲ ಎಂದು ಯೋಚಿಸಿದವರಿಗೆ ತಮ್ಮ ಸೊಸೆ ಪ್ರೀತಿ ಅವರನ್ನು ಅಣಗಿಸಿತ್ತು. ಮುಂದುವರಿಯುವುದು. ಸ್ವರ್ಣ ಅವರು ಇಂದುನ ದಿಟ್ಟಿಸಿ ನೋಡಿದ್ರೆ ಇಂದು ಯಾವುದೋ ಯೋಚನೆಯಲ್ಲಿ ತನ್ನ ತಾಯಿ ಎಂದುಕೊಂಡೇ ನೀವು ಬನ್ನಿ ಅಮ್ಮ ಎಂದಿದ್ಲು. ತಕ್ಷಣ ಸೊಪ್ಪು ಕೆಳಗಿಟ್ಟು ಕತ್ತು ಮೇಲೆತ್ತಿ ನೋಡಿದ್ಲು. ಸ್ವರ್ಣ ಅವರು ಮುಗುಳ್ನಕ್ರು. ಇಂದುಗೆ ಒಂದು ರೀತಿ ತಪ್ಪಾಗಿ ಹೇಳಿದ್ನ ಅನಿಸಿತು. ಬೇರೇನು ಮಾತಾಡದೆ ತಲೆ ತಗ್ಗಿಸಿದವಳು ಅತ್ತೆ ಜೊತೆ ತಿಂಡಿಗೆ ಕೂರ್ತಾಳೆ. ಯಾವಾಗಲೂ ಸ್ವರ್ಣ ಅವರು ಈ ಮನೇಲಿ ಒಂಟಿಯಾಗಿ ಊಟ ಮಾಡೋರು, ತಿಂಡಿ ಮಾಡೋರು, ಮಕ್ಕಳು ಗಂಡನ ಊಟ ಮುಗಿದ ಮೇಲೆ. ಬಟ್ ಈಗ ತನಗೂ ಒಬ್ರಿಗೆ ಕಂಪನಿ ಕೊಡ್ಸಿದ್ದಾರೆ ಎನಿಸಿ ಅದೇನೋ ಖುಷಿ ಅವರಿಗೆ. ಸ್ವರ್ಣ ಅವರು ತಾವೇ ಸೊಸೆಗೆ ತಿಂಡಿ ಹಾಕುತ್ತಾ ತಿಂಡಿ ತಿಂದು ತುಂಬ ಚೆನ್ನಾಗಿದೆ ಮಗಳೇ ಎಂದರು. ಇಬ್ಬರು ಖುಷಿಯಾಗಿ ತಿಂಡಿ ಮಾಡಿದ್ರು. ದೀಪಕ್ ಮತ್ತು ಶಂಕರ್ ಅದನ್ನು ದೂರದಿಂದಲೇ ನೋಡಿ ಒಂದು ರೀತಿ ಗಿಲ್ಟ್ ಫೀಲ್ ಆಗ್ತಾರೆ. ಸಂಜೆ ಅಗಸ್ತ್ಯ ಹೇಳಿದ್ದಕ್ಕೆ ಅವನು ಉಪ್ಪಿಟ್ಟಂದರೆ ಮುಟ್ಟಿದವನಲ್ಲಮ್ಮ, ಅಂಥವನು ಇವತ್ತು ತಟ್ಟೆಯಲ್ಲಿ ಇರೋದು ಖಾಲಿ ಮಾಡಿ ನಿನಗೆ ಮತ್ತೆ ಮಾಡು ಅಂದಿದ್ದಾನೆ ಅಂದರೆ ನಿಜಕ್ಕೂ ನಿನ್ನ ತಿಂಡಿ ಸೂಪರ್ ಎಂದು ಅವನಿಗೆ ಉಪ್ಪಿಟ್ಟು ಮಾಡಿಬಿಡಮ್ಮ ಎಂದರು ಸ್ವರ್ಣ ಅವರು. ಇಂದು ಸರಿ ಎನ್ನುವಂತೆ ತಲೆ ಆಡಿಸಿದವಳು ಅವರೆಕಾಯಿ ಸುಲಿದು ಉಪ್ಪಿಟ್ಟು ರೆಡಿ ಮಾಡ್ತಾಳೆ. ಆಫೀಸ್ನಲ್ಲಿ ಅಗಸ್ತ್ಯ ಕೆಲಸದಲ್ಲಿ ಪರ್ಫೆಕ್ಟ್ ನೋಡುವ ಹುಡುಗ, ಸ್ವಲ್ಪ ತಪ್ಪಾದರೂ ಬ್ಲಾಸ್ಟ್ ಆಗೋದೇ ಅವನ ಗುಣ. ಇನ್ನು ದೀಪಾಲಿ ಫ್ಯಾಷನ್ ಲೋಕದಲ್ಲಿ ಒಂದು ಕಾಲದಲ್ಲಿ ಟಾಪರ್ ಆಗಿದ್ದವಳು. ಈಗ ತಮ್ಮದೇ ಕಂಪನಿನಲ್ಲಿ ಮಾಡೆಲ್ಗಳನ್ನು ಸೃಷ್ಟಿ ಮಾಡುವ ಕೆಪಾಸಿಟಿ ಇರುವ ಹುಡುಗಿ. ದೀಪಕ್ ತನ್ನ ಮಾವನಿಗೆ ಸಹಾಯ ಮಾಡುತ್ತಾ ಅಗಸ್ತ್ಯನ ಜೊತೆ ಪಾರ್ಟ್ನರ್. ಇಂದು ಅಗಸ್ತ್ಯ ಹೇಳಿದ ಎಂದು ಉಪ್ಪಿಟ್ಟು ಮಾಡಿದ್ಲು. ಸಂಜೆ ಮನೆಗೆ ಬಂದವರು ಒಟ್ಟಾಗಿ ಕೂತು ಮೊದಲ ಬಾರಿಗೆ ತನ್ನ ತಾಯಿ ಫೇವ್ರೆಟ್ಟು ತಿಂಡಿ ಉಸಿರೆತ್ತದೆ ತಿಂದಿದ್ರು. ಸ್ವರ್ಣ ಅವರಿಗೆ ಅದೆಷ್ಟು ಖುಷಿ ಅಂದರೆ ಬಂದ ಒಂದೇ ದಿನಕ್ಕೆ ನನ್ನ ಸೊಸೆ ಜಾದು ಮಾಡಿಬಿಟ್ಲು ಎಂದುಕೊಂಡ್ರು. ಸ್ವರ್ಣ ಅವರು ಅಗಸ್ತ್ಯನ ರೂಮ್ಗೆ ಇಂದು ಬ್ಯಾಗೆಲ್ಲ ಇರಿಸಿದ್ರು. ರಾತ್ರಿ ಊಟ ಮುಗೀತು. ಎಂದಿನಂತೆ ಹುಡುಗಿ ಯಾರು ಎಷ್ಟೇ ಹೇಳಿದ್ರು ತನ್ನ ಅತ್ತೆ ಜೊತೆ ಊಟಕ್ಕೆ ಕೂತವಳು ಮಾತಾಡುತ್ತಾ ಊಟ ಮುಗಿಸಿದ್ಲು. ಅಗಸ್ತ್ಯ ಇದನ್ನು ಮೇಲೆ ನಿಂತು ನೋಡ್ತಿದ್ದ. ಅವನಂದುಕೊಂಡಿದ್ದ ಸ್ವರ್ಣ ಅವರಿಗೆ ಕ್ಯಾನ್ಸರ್ ಇರುವ ವಿಷಯ ಅವಳಿಗೂ ಗೊತ್ತು ಎಂದು.
ಆದರೆ ಇಂದುಗೆ ಈ ಮನೆಯವ್ರ ಬಗ್ಗೆ ಗೊತ್ತಿರೋದು ತುಂಬ ಇದೆ ಅಂತ ಅವನಿಗೂ ತಿಳಿದಿಲ್ಲ. ಎಂದಿನಂತೆ ಇಂದು ರೂಮ್ಗೆ ಬರೋ ಮೊದಲೇ ಯಾರಿಗೂ ತಿಳಿಯದಂತೆ ಸ್ಮೋಕ್ ಮಾಡಿ ಒಳ ಬಂದಿದ್ದ. ಇಂದು ತನ್ನ ಅತ್ತೆ ಕೊಟ್ಟ ಹಾಲನ್ನು ಟೇಬಲ್ ಮೇಲೆ ಇಟ್ಲು. ಅಗಸ್ತ್ಯ ಇಂದು ತನ್ನ ರೂಮ್ಗೆ ಬಂದಿದ್ದು ನೋಡಿ, ಸಂಜೆ ಉಪ್ಪಿಟ್ಟು ಚೆನ್ನಾಗಿರೋದಕ್ಕೆ ಇವಳಿಗೆ thanks ಹೇಳಬೇಕಾ ಎಂದು ಯೋಚಿಸಿ ಅದು ಎಂದವನು thanks ಹೇಳೋಕ್ಕೆ ಬಾಯಿ ಬರದೆ ತಿಂಡಿ ಚೆನ್ನಾಗಿತ್ತು ಎಂದ. ಇಂದು ಅವನ ಕಡೆ ತಿರುಗದೆ thanks ಎಂದಳು ಸಣ್ಣ ಧ್ವನಿಲಿ. ಅಗಸ್ತ್ಯ ಬೇರೆ ತಿಂಡಿ ಬರುತ್ತಾ ಎಂದ. ಇಂದು ಹೂ ಎಂದಷ್ಟೇ ತಲೆ ಆಡಿಸಿ ಮತ್ತದೇ ಜಮಖಾನ ಹಾಸಿ ನೆಲಕ್ಕೆ ತನ್ನ ಪಾಡಿಗೆ ತಾನು ಮಲಗಿದ್ಲು. ಅಗಸ್ತ್ಯ ಪರವಾಗಿಲ್ಲ ಮೇಲೆ ಮಲಗು ಎಂದು ಹೇಳಬೇಕು ಅನಿಸಿದ್ರು ಹೇಳೋಕೆ ಅವನ ಬಾಯಿ ಬರಲಿಲ್ಲ. ಹಾಲು ಕುಡಿದು ಮಲಗೋಕೆ ಹೋಗುತ್ತಿದ್ದವನು ಸಣ್ಣಗೆ ಮಳೆರಾಯನ ಶಬ್ದ ಕೇಳಿ ಒಮ್ಮೆ ಇಂದು ಮಲಗಿರೋದು ನೋಡಿ ತನ್ನದೇ ಬ್ಲಾಂಕೆಟ್ ಅವಳ ಮೇಲೆ ಹಾಕ್ದ. ಇಂದು ಒಮ್ಮೆ ಹಿಂದೆ ತಿರುಗಿ ನೋಡಿದ್ಲು. ಅಗಸ್ತ್ಯ ಮಳೆ ಬರ್ತಿದೆ ಎಂದ. ಇಂದು ಬೇರೇನು ಮಾತಾಡದೆ ಬ್ಲಾಂಕೆಟ್ ಪೂರ್ತಿ ಹೊದ್ದು ಮಲಗಿದ್ಲು. ಅಗಸ್ತ್ಯ ತಾನೇ ಇನ್ನೊಂದು ಬ್ಲಾಂಕೆಟ್ ತಗೊಂಡು ಮಲಗ್ದ. ಸ್ವರ್ಣ ಅವರ ತವರಿನವರು ಒಂದು ವಾರ ಇದ್ದು ಊರಿನ ಕಡೆ ಮುಖ ಮಾಡಿದ್ರು. ಸ್ವರ್ಣ ಅವರಿಗೆ ಮತ್ತೆ ತನ್ನ ತವರಿನ ಮುಖ ನೋಡ್ತೀನೋ ಇಲ್ವೋ ಎಂದು ಎಲ್ಲರನ್ನೂ ಕಣ್ತುಂಬಿಕೊಂಡು ನಗುಮುಖದಲ್ಲೇ ಬೀಳ್ಕೊಟ್ಟಿದ್ರು. ಶಂಕರ್ ಸ್ವಲ್ಪ ಬದಲಾಗಿದ್ರು. ಬದಲಾಗಿದ್ರು ಅನ್ನೋದಕ್ಕಿಂತ ಇಷ್ಟು ದಿನ ತನ್ನ ಹೆಂಡತಿ ಬೆಲೆ ಗೊತ್ತಾಗದೆ ಕೆಲಸ ಕೆಲಸ ಅಂತ ತಮ್ಮ ಹೆಂಡತಿನ ಮರ್ತಿದ್ರು. ಬಟ್ ಈಗ ಆ ವಿಧಿ ಹಾಗೆ ಮರೆತು ಬಿಡು ಎನ್ನುವಂತೆ ಅವರ ಹೆಂಡತಿನ ಕಾಲದಲ್ಲಿ ಸೇರಿಸಿಕೊಳ್ಳೋಕೆ ಮುನ್ಸೂಚನೆ ಕೊಟ್ಟಿತ್ತು. ಇಷ್ಟು ವರ್ಷದ ಅವರ ಬದುಕಲ್ಲಿ ಎಂದು ಸ್ವರ್ಣ ಅವರ ಇಷ್ಟ ಕಷ್ಟ ಆಸೆ ಆಕಾಂಕ್ಷೆ ತಿಳಿಯುವ ಪ್ರಯತ್ನ ಮಾಡಲೇ ಇಲ್ಲ ಶಂಕರ್ ಅವರು. ಮಕ್ಕಳಾದ ಮೇಲಂತೂ ಹೆಂಡತಿ ಇದ್ದಾಳೆ ಅನ್ನೋದು ಮರೆತು ಜಸ್ಟ್ ಮನೆ ಕೆಲಸದಲ್ಲಿ ಅವಳು ಒಬ್ಳು ಅನ್ನೋ ಥರ ಆಗೋದ್ರು. ಮನುಷ್ಯ ದುಡ್ಡು ಇಲ್ಲದೆ ಇದ್ದಾಗ ದುಡ್ಡು ಬೇಕು ಅಂತ ದುಡಿತಾನೆ, ಅದೇ ಸ್ವಲ್ಪ ದುಡ್ಡು ಕೈ ಸೇರಿದ್ರೆ ಸಂಬಂಧಗಳನ್ನು ಮರೀತಾನೆ. ಅದೇ ಸ್ವರ್ಣ ಅವರ ಬದುಕಲ್ಲಿ ಆಗಿರೋದು. ಸ್ವರ್ಣ ಅವರು ಗಂಡನ ಪ್ರೀತಿ ಅಂತೂ ಸಿಕ್ಕಿಲ್ಲ, ಅಟ್ಲೀಸ್ಟ್ ಮಕ್ಕಳ ಪ್ರೀತಿ ಸಿಗುತ್ತೆ ಎಂದುಕೊಂಡ್ರೆ ಅವ್ರಿಗೆ ತಂದೆ ಸ್ಟೇಟಸ್ ತಲೆ ಕೇಳಿಸಿತ್ತು. ಕೇಳಿದ್ದು ಇಲ್ಲ ಎನ್ನದೇ ಶಂಕರ್ ತಂದು ಕೊಡ್ತಿದ್ರು. ತಾಯಿ ತಪ್ಪು ಮಾಡಿದಾಗ ಬೈಯೋದು ನೋಡಿ ಅವರು ಕೂಡ ತಂದೆ ಪಾಟಿ ಸೇರಿದರು. ಬೆಳೆಯುತ್ತಾ ಅದೇ ಅಭ್ಯಾಸವಾಗಿ ತಾಯಿ ಅಂದರೆ ಬೈಯೋದಕ್ಕೆ ಇರೋದು, ತಂದೆ ಅಂದರೆ ಪ್ರೀತಿ ತೋರೋದಕ್ಕೆ ಇರೋದು ಅನ್ನುವಷ್ಟು ಮಕ್ಕಳು ಬದಲಾದರು. ಸ್ವರ್ಣ ಅವರ ಬದುಕಲ್ಲಿ ಎತ್ತಿದ್ದಕ್ಕೆ ತಾಯಾಗಿರೋದು ಅನ್ನುವಷ್ಟು ಮಕ್ಕಳು ದೂರ ಆದರು. ಅವರು ಕೂಡ ಒಂಟಿಯಾದರು. ಮಕ್ಕಳು ಬೆಳೆ ಬೆಳೆಯುತ್ತಾ ಅವರಿಗಿಷ್ಟ ಅವರ ಬದುಕು ಅನ್ನೋ ಥರ ಬದುಕಿದ್ರು. ತಮ್ಮ ತಾಯಿ ಬೆಲೆ, ಅವರ ಪ್ರೀತಿ, ಕಾಳಜಿ ಗೊತ್ತಾಗಲೇ ಇಲ್ಲ ಕೊನೆಗೂ. ಈಗಲೂ ಮುಂದೆ ಅವರು ಇರಲ್ಲ ಎಂದಾಗ ಇರಲ್ಲ ಎಂದು ತುಸು ಸಮಯ ಕಣ್ಣು ತುಂಬಿದರೆ ವಿನಃ ಅವಳ ಪ್ರೆಸೆಂಟ್ ಏನು ಅನ್ನೋದನ್ನು ತಿಳಿಲೇ ಇಲ್ಲ ಇಬ್ಬರು. ಸ್ವರ್ಣ ಅವರು ಕತ್ತು ಮುಚ್ಚಿ ಟ್ರೀಟ್ಮೆಂಟ್ ತಗೋತಿದ್ರು. ತಮಗೆ ಇದ್ದ ಕಾಯಿಲೆ ಗೊತ್ತಾದಾಗಿಂದ ಅದು ಒಂದಿನ ಮಿಸ್ ಆಗಿ ಶಂಕರ್ ಹಾಸ್ಪಿಟಲ್ಗೆ ಯಾರನ್ನೋ ನೋಡೋಕ್ಕೆ ಹೋಗಿದ್ದಾಗ ಅಲ್ಲಿ ತಮ್ಮ ಹೆಂಡತಿನ ನೋಡಿ ಆಶ್ಚರ್ಯವಾಗಿ ಹಿಂಬಾಲಿಸಿ ಬಂದಿದ್ದರು. ಅಲ್ಲಿ ಡಾಕ್ಟರ್ ನೆಕ್ಸ್ಟ್ ಟೈಮ್ ತಡ ಮಾಡಬೇಡಿ ಟ್ರೀಟ್ಮೆಂಟ್ಗೆ ಎಂದಿದ್ರು. ಸ್ವರ್ಣ ಅವರು ಕೀಮೋ ತಗೊಂಡು ಸುಸ್ತಲ್ಲೇ ಅಲ್ಲಿ ಸ್ವಲ್ಪ ಸಮಯ ಮಲಗಿದ್ದು ಮನೆಗೆ ಬಂದಿದ್ದರು. ಶಂಕರ್ ಅವರು ಹೋದ ಮೇಲೆ ಡಾಕ್ಟರ್ ಬಳಿ ಕೇಳಿದಾಗ ಅವ್ರಿಗೆ ಕ್ಯಾನ್ಸರ್ ಎಂದಿದ್ರು. ಶಂಕರ್ ಅವ್ರಿಗೆ ಫಸ್ಟ್ ಟೈಮ್ ತನ್ನ ಹೆಂಡತಿ
ಅಂಥ ಒಂದು ದೊಡ್ಡ ಕಾಯಿಲೆಯಿಂದ ಬಳಲುತ್ತಿದ್ದಾಳೆ ಎಂದು ತಿಳಿದಿತ್ತು. ಮನೆಗೆ ಬಂದು ನೋಡಿದಾಗ ಸ್ವರ್ಣ ಅವರು ಮಲಗಿದ್ದು ನೋಡಿ ತಿಂಗಳಲ್ಲಿ 2 ದಿನ ಸ್ವರ್ಣ ಅವರು ಹೀಗೆ ಮಲಗ್ತಿದ್ರು. ಅದನ್ನು ಯಾಕೆ ಅಂತ ಗಮನಿಸಿರಲಿಲ್ಲ ಶಂಕರ್. ಸ್ವರ್ಣ ಅವರು ಬಚ್ಚಿಟ್ಟಿದ್ದ ರಿಪೋರ್ಟ್ ನೋಡಿ ಕಣ್ಣು ತುಂಬಿಕೊಂಡು ಹೆಂಡತಿ ಮುಖ ನೋಡಿದ್ರು. ಕೀಮೋ ತಗೊಳ್ಳುವಾಗ ಆಗುವ ನೋವು ಎಂಥದ್ದು ಎಂದು ಕೇಳಿ ತಿಳಿದಿದ್ರಿಂದ ಇಂಥ ವಿಷಯ ನನ್ನಿಂದ ಯಾಕೆ ಮುಚ್ಚಿಟ್ಲು ಅನ್ನೋ ಪ್ರಶ್ನೆಗೆ ಅವರು ಪ್ರತಿ ರಾತ್ರಿ ಬರೆಯುವ ಡೈರಿ ಉತ್ತರಿಸಿತ್ತು. ಅಂದಿನಿಂದ ಶಂಕರ್ ಬದಲಾಗಿದ್ರು. ಅವರೇ ಖುದ್ದು ಅವರ ಆಸೆ ತೀರ್ಸೋಕೆ ನಿಂತಿದ್ರು. ಜೊತೆಗೆ ಫಾರಿನ್ ಡಾಕ್ಟರ್ಗಳ ಕರೆಸಿ ಸ್ವರ್ಣ ಅವರಿಗೆ ಟ್ರೀಟ್ಮೆಂಟ್ ಕೊಡಿಸೋಕೆ ಕೆಲವು ಡಾಕ್ಟರ್ ಬಳಿ ಮಾತಾಡಿದರು. ಡಾಕ್ಟರ್ ಆಗಲಿ ಅಂತ ಒಪ್ಪಿದ್ರು ಕೂಡ. ಅಂದು ಮನೆಯೆಲ್ಲ ಖಾಲಿ ಖಾಲಿಯಾಗಿ ಸಪ್ಪೆಯಾಗಿ ಕೂತಿದ್ದ ಹೆಂಡತಿ ಮುಖ ನೋಡಿ ಅವರ ಜೊತೆ ಕೂತು ಬೇಜಾರಾಯ್ತಾ ಎಂದರು. ಸ್ವರ್ಣ ಅವರು ಇಲ್ಲ ಎಂದವರು ಮನಸ್ಸಲ್ಲಿ ಆಗುತ್ತಿರೋ ಒದ್ದಾಟ ಹೇಳಲಿಲ್ಲ. ಶಂಕರ್ ಆದರೂ ಅರ್ಥ ಮಾಡಿಕೊಂಡು ಅವ್ರಿಗೆ ಕೆಲಸ ಇರುತ್ತೆ ಅಲ್ವಾ ಎಂದು ತಲೆ ಸವರಿ ರೆಸ್ಟ್ ಮಾಡು ಎಂದಿದ್ರು. ಸ್ವರ್ಣ ಅವರು ಈ ಒಂದು ಕಾಳಜಿ ಮಾತಿಗಾಗಿ ಅಲ್ವಾ ಜೀವನ ಪೂರ್ತಿ ಕಾದಿದ್ದು. ಇವತ್ತು ಅದೆಷ್ಟು ಖುಷಿಯಾಗ್ತಿತ್ತು ಅಂದರೆ ಅವ್ರಿಗೆ ಹೇಳೋಕ್ಕೆ ಬಾಯಿ ಬರದೆ ಶಂಕರ್ ಅವರ ಎದೆಗೆ ತಲೆ ಒರಗಿಸಿ, ಅಣ್ಣನ ಮೇಲೆ ಅಷ್ಟು ಕೋಪ ಮಾಡ್ಕೊಂಡಿದ್ರಿ, ಹೇಗೆ ಇಷ್ಟು ಬದಲಾದ್ರಿ ಅಂದರು.
ಶಂಕರ್ ಅವರು ಮದುವೆ ಆದ ಹೊಸದರಲ್ಲಿ ಹೀಗೆ ತನ್ನ ಮಡದಿ ಜೊತೆ ಕೂತಿದ್ದು. ಅದಾದಮೇಲೆ ಕುಟುಂಬ ಬೆಳೆಸೋಕೆ ಕೆಲಸದಲ್ಲೇ ಕಳೆದೋಗಿದ್ರು. ಈಗ ತಮ್ಮ ಸಂಗಾತಿ ಹಪ್ಪುಗೆ ಅವರ ಸಾಮೀಪ್ಯ ಅವರ ಮದುವೆ ದಿನಗಳನ್ನು ನೆನಪಿಸಿತು. ಶಂಕರ್ ತಮ್ಮ ಮಡದಿ ತಪ್ಪಿ ಇನ್ನೆಷ್ಟು ದಿನ ಹೀಗೆ ಕೋಪ ಮಾಡಿಕೊಂಡು ಇರೋಕ್ಕಾಗುತ್ತೆ? ನನಗಾಗಿ ನಿನ್ನ ತವರಿನ ಮೇಲೆ ಪ್ರೀತಿ ಇದ್ದರೂ ಮರೆತವಳಂತೆ ಇದ್ದೆ, ಅದಕ್ಕೆ ಎಂದವರು ನೆತ್ತಿಗೆ ಮುತ್ತನ್ನಿಟ್ಟವರು ಕಣ್ಣ ಹನಿಗೂಡಿದ್ರು. ಸ್ವರ್ಣ ಅವರಿಗೆ ಏನೋ ಆಶ್ಚರ್ಯ, ತನ್ನ ಗಂಡನ ಇದು ಎಂದು ಅವರ ಮುಖ ನೋಡಿದ್ರು. ಶಂಕರ್ ಯಾಕೆ ಎಂದರು ಮುಗುಳ್ನಗುತ್ತಾ. ಸ್ವರ್ಣ ಅವರು ಶಂಕರ್ ಅವರ ಮುಖ ನೋಡಿ ಏನೂ ಇಲ್ಲ ಎಂದರು. ಅಷ್ಟೊತ್ತಿಗೆ ಶಂಕರ್ ಏನೋ ಕೆಲಸದ ಮೇಲೆ ಹೊರಗೋಗಕ್ಕೆ ಹೊರಡ್ತಾರೆ. ಸ್ವರ್ಣ ಅವರು ತುಂಬ ಖುಷಿಯಲ್ಲಿ ಕೂತಿದ್ರು. ಇಂದು ಅತ್ತೆ ಹುಡುಕಿ ಬಂದವಳು ಅವರು ಕಣ್ ತುಂಬಿರೋದು ನೋಡಿ, ಅತ್ತೆ ಯಾಕೆ ಬೇಜಾರಾಯ್ತಾ, ಮನೆಯವರೆಲ್ಲ ಹೋದ್ರು ಅಂತ ಎಂದಳು ಮೆಲ್ಲಗೆ. ಸ್ವರ್ಣ ಅವರು ಕಣ್ಣೊರೆಸಿಕೊಂಡು ತಮ್ಮ ಸೊಸೆ ಕಡೆ ನೋಡಿ, ಏನಿಲ್ಲಮ್ಮ, ಒಮ್ಮೊಮ್ಮೆ ಬಯಸಿದ್ದು ಸರಿಯಾದ ಸಮಯಕ್ಕೆ ಸಿಗದೆ ಕೊನೆಗಳಿಗೆಲ್ಲಿ ಸಿಗುತ್ತಲ್ಲ, ದೇವರು ಅದೆಷ್ಟು ಹಾಡಿಸ್ತಾನಲ್ಲ ಎಂದರು ಮರ್ಮವಾಗಿ. ಹಿಂದುಗೆ ಏನೂ ಅರ್ಥ ಆಗಲಿಲ್ಲ. ಸ್ವರ್ಣ ಅವರು ಅವಳ ಮುಖನ ಬದಲಾವಣೆ ಗಮನಿಸಿ, ನಂದು ಬಿಡು, ಹೀಗೇಳಮ್ಮ, ನಿನಗೆ ಮನೆ ಅಡ್ಜಸ್ಟ್ ಆಯಿತಾ ಎಂದರು. ಇಂದು ಹ್ಞೂ ಎನ್ನುವಂತೆ ತಲೆ ಆಡಿಸಿದ್ಲು. ಸ್ವರ್ಣ ಅವರು ಇಂದು ತಲೆ ಸವರಿ, ಅಗಸ್ತ್ಯ ಸ್ವಲ್ಪ ಕೋಪಿಷ್ಟ, ಆದರೆ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳ್ಳೋ ವಿಷಯದಲ್ಲಿ ಅವನು ಅವರ ಅಪ್ಪನ್ನು ಮೀರಿಸ್ತಾನೆ, ಹೆಂಡತಿ ಆಸೆಗಳಿಗೆ ಬೆಲೆ ಕೊಡ್ತಾನೆ ಎಂದವರು. ಅವಳಿಗೆ ಬದುಕೋ ಯೋಗ ಇರಲಿಲ್ಲ ಅಂಥ ಹುಡುಗನ ಬಿಟ್ಟು ಹೋದ್ಲು. ಅವಳು ಏನು ಹೇಳಿದ್ರು ಇಲ್ಲ ಅಂತಿರಲಿಲ್ಲ. ಅವಳ ಸಂತೋಷಕ್ಕೆ ರಾತ್ರಿ ಪಾರ್ಟಿ ಅಂತೆಲ್ಲ ಹೋಗ್ತಿದ್ದ ಎಂದರು. ಇಂದು ಸ್ವರ್ಣ ಅವರ ಮಾತನ್ನು ಕೇಳುತ್ತಾ, ಅವಳು ಅಂದರೆ ಯಾರು, ಬಿಟ್ಟೋದ್ಲು ಅಂದರೆ ಲವರ್ ಇದ್ಲಾ ಎಂದು ತನ್ನಲ್ಲೇ ಪ್ರಶ್ನೆ ಮಾಡಿಕೊಂಡು ಕೊನೆಗೂ ತುಸು ಮುಜುಗರದಲ್ಲೇ, ಅಮ್ಮ ಅವಳು ಅಂದರೆ ಎಂದಳು ಮೆಲ್ಲಗೆ. ಸ್ವರ್ಣ ಅವರು ತಮ್ಮೆದುರಿಗೆ ಇದ್ದ ಬಟಾಣಿ ಬಿಡಿಸುತ್ತಾ, ಶುಭ ಅಗಸ್ತ್ಯನ ಹೆಂಡತಿ ಎಂದಿದ್ರು. ಇಂದು ದೊಡ್ಡ ಕಣ್ಣು ಬಿಟ್ಟು ಸ್ವರ್ಣ ಅವರ ಕಡೆ ನೋಡಿದ್ಲು. ಸ್ವರ್ಣ ಅವರು ಬಟಾಣಿ ಬಿಡಿಸುತ್ತಾ, ಅಪ್ಪ ಮಗ ಒಪ್ಪಿನೇ ಮದುವೆ ನಡೀತು, ಎಲ್ಲ ಚೆನ್ನಾಗೇ ಇತ್ತು. ಆದರೆ ಅದೇನಾಯಿತೋ ಗೊತ್ತಿಲ್ಲ, ಅಗಸ್ತ್ಯ ಒಂದು ದಿನ ಇಬ್ಬರಿಗೂ ಸರಿ ಹೋಗ್ತಿಲ್ಲ, ಡೈವರ್ಸ್ ತಗೋತಿದ್ದೀವಿ ಎಂದವನು ಮಂಕಾದ.
ಸ್ವರ್ಣ ಅವರು ಅವಳೇನು ಸೊಸೆ ಆಗೋಕ್ಕೆ ಲಾಯಕ್ಕಿರಲಿಲ್ಲ ಬಿಡು, ಯಾವಾಗಲೂ ಫ್ಯಾಷನ್ ಅಂತ ಸುತ್ತೋದೆ, ನಿಂತರ ಯಾವತ್ತಿಗೂ ಕಿಚನ್ಗೆ ಬಂದವಳಲ್ಲ. ಮದುವೆಯಲ್ಲಿ ಸೀರೆ ಉಟ್ಟಿದ್ದು ಬಿಟ್ಟರೆ ಇನ್ಯಾವತ್ತೂ ಅವಳು ಸೀರೆ ಉಟ್ಟೇ ಇಲ್ಲ. ನನ್ನ ಮಗ ಕೂಡ ಅವಳ ಆಸೆಗೆ ಅಡ್ಡಿಯಾಗಿರಲಿಲ್ಲ. ದೇವರು ಕೊನೆಗೂ ನಾನು ಬಯಸಿದಂತೆ ಮುತ್ತಿನಂತ ಹೆಂಡತಿ ಕೊಟ್ಟಿದ್ದಾನೆ ನನ್ನ ಮಗನಿಗೆ. ನಿನ್ನ ನೋಡಿದ್ರೆ ಗೊತ್ತಾಗುತ್ತೆ ಸಂಸ್ಕೃತಿ, ಆಚಾರ ವಿಚಾರ ತಿಳಿದವಳು ಅಂತ. ಈ ದುಡ್ಡಿರೋ ಸಂಬಂಧ ಯಾವತ್ತೂ ಮನಸ್ಸುಗಳನ್ನು ಮುರಿಯುತ್ತೆ ಅನ್ನೋದು ನಮ್ಮ ಅಗಸ್ತ್ಯನ ಬಾಳಲ್ಲಿ ಸಾಕ್ಷಿ ಆಯಿತು ಎಂದರು. ಹಿಂದೂ ಲೈಫ್ನಲ್ಲಿ ಅಗಸ್ತ್ಯ ಡೈವರ್ಸಿ ಅನ್ನೋದು ತಿಳಿಯದೆ ಮದುವೆ ಬಂಧ ಬೆಸೆದಾಗಿದೆ. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.